ಈ ನಿಮ್ ಕಾಲ್ ಚೆನ್ನಾಗಿರ್ಬೇಕಾರೆ, ನೀವು ಚೆನ್ನಾಗಿರ್ಬೇಕಾರೆ ನಿಮ್ ಜೊತೆ ಚೆನ್ನಾಗೇ ಇದ್ರು ಅಲ್ವಾ?
ಚೆನ್ನಾಗೇ ಇದ್ರು.
ಅದೇ ನಿಮ್ ಕಾಲ್ ಇಲ್ದೆ ಅಂದಾಗ ನೀವು ಬೇಡ.
ಇಷ್ಟು ಎಷ್ಟೆಲ್ಲ ನೋವು ಕೊಟ್ಟಿದ್ರು, ಬಟ್ ಆಕ್ಸಿಡೆಂಟ್ ಆದಾಗ ಒಬ್ಬ ಮನುಷ್ಯನ್ಗೆ ಹೆಲ್ಪ್ ಮಾಡಕ್ ಬರ್ಲಿಲ್ಲ ಅಂತ.
ಪ್ರೀತಿ ತೋರಿಸಿದ ಗಂಡ, ಜೊತೇಲಿ ಇದ್ದಿದ್ದ ಗಂಡ, ಎಲ್ಲ ಕಷ್ಟ ಸುಖ ಹಂಚ್ಕೊಂಡಿದ್ದ ಗಂಡ, ಮಧ್ಯದಲ್ಲಿ ನನಗೇನೋ ಒಂದು ಸಣ್ಣದಾಗಿ ಏನೋ ಒಂದು ಏಟಾಯ್ತು ಅಂತ ಹೇಳಿ ನನ್ನ ಜೀವನಕ್ಕೆ ಏಟ್ ಮಾಡಿಬಿಟ್ರಲ್ಲ.
ಕಣ್ಣೆದ್ರಿಗೆ ನೋಡ್ಕೊಂಡು ನಿಂತಿದ್ದಾನೆ. ಯಾರೋ ತಗೊಂಡೋಗಿ ರೋಡ್ ಮಧ್ಯದಲ್ಲಿ ಇರೋಣ ರೋಡ್ ಪಕ್ಕದಲ್ಲಿ ಮಲಗಿಸ್ತಿದ್ದಾರೆ, ಬಾಯಿಗೆ ನೀರ್ ಬಿಡ್ತಿದ್ದಾರೆ. ಈ ಮನುಷ್ಯ ಬರ್ಲಿಲ್ವಲ್ಲ.
ಮಗ ಹಿಂಗೆ ಅಂತೆ ಅಂತ ನೀವು ಬೇಜಾರಾದ್ರೂ ಪರವಾಗಿಲ್ಲ, ನಮಗೆ ನೋಡೋ ಹೆಣ್ಮಕ್ಳಿಗೆ ಹೆಂಗ ಅನ್ಸುತ್ತೆ ಅಂದ್ರೆ ಏನಾರು ತಗೊಂಡು ಎದ್ರಿಗೆ ಬಂದ್ರೆ ನಿಲ್ಲಿಸಿ ನಡು ದಾರಿಯೆಲ್ಲ ಒಡಸ್ ಸಾಯ್ಸಾಕ್ಬೇಕು ಅನ್ಸುತ್ತಕ್ಕ. ಅದೇ ಬೇರೆ ಹೆಣ್ಮಕ್ಳು ನಿಮ್ ಜಾಗದಲ್ಲಿ ಇದ್ದಿದ್ರೆ ನನ್ನ ಮಗನ್ನ ರೋಡಲ್ಲಿ ಕರ್ಕ ಬಂದ್ರು ಸಿಗ ತೋರಣ ಕಟ್ಬಿಡ್ತಾರೆ. ಅವ್ನ ಗಂಡ್ಸಲ್ಲ ಅಕ್ಕ, ದೊಡ್ಡ
ಈಗ ಹೆಣ್ಮಕ್ಳು ಬದುಕಿದ್ಯಲ್ಲ ಯಪ್ಪ, ಯಾರಿಗೂ ಬೇಡಪ್ಪ ಬದುಕು ಅಂತ ಅನ್ಸ್ಬಿಡುತ್ತೆ.
ಹೆಣ್ಮಕ್ಳು ಬದುಕಿದ್ಯಲ್ಲ ಯಪ್ಪ, ಯಾರಿಗೂ ಬೇಡಪ್ಪ ಬದುಕು ಅಂತ ಅನ್ಸ್ಬಿಡುತ್ತೆ.
ಇಷ್ಟು ವರ್ಷ ಆಗಿದೆ ಆಕ್ಸಿಡೆಂಟ್ ಆಗಿ, ಒಂದೇ ಒಂದಿನ ಒಂದು ಗ್ಲಾಸಲ್ಲಿ ನೀರು ಕೂಡ ಕೊಟ್ಟಿಲ್ಲ ನನಗೆ.
ಇವಾಗ ಆ ವಯನಿಗೆ ಈ ತರ ಪರಿಸ್ಥಿತಿ ಬಂದಿದ್ರೆ ನೀವು ಬಿಟ್ಟೋಗ್ತಿದ್ರ?
ದಿನ ಒಂದು ನೈಟ್ ಉಳ್ಕೊಂಡು ನನ್ನ ಹೆಂಡತಿ ಇವಳು ಅಂತ ಒಂದ್ ದಿನನೂ ಇರ್ಲಿಲ್ಲ, ನೋಡ್ಕೊಳ್ಳೂ ಇಲ್ಲ. ಹಾರ್ಡ್ ಬೆಡ್ ಇತ್ತು, ಅದರಿಂದ ಹಿಂದೆ ಎಲ್ಲ ಗಾಯಗಳಾಗ್ಬಿಟ್ಟು. ಒಬ್ಬ ಮನುಷ್ಯ ನಾರ್ಮಲ್ ಆಗಿರೋನು ಒಂದೇ ಕಡೆ ಮಲಗಿದ್ರೆ ಏನಾಗುತ್ತೆ, ಬೆಡ್ ಸೋರ್ಸ್ಗಳಾಗ್ತವೆ. ಸ್ಪೈನ್ ಇಂಜುರಿ ಆಗಿರೋರ್ಗೆ ಅದೇ ಆಗತ್ತೆ ಫಸ್ಟ್. ಬೆಡ್ ಸೋರ್ ಆಗಿರೋದ್ರಿಂದನೇ ತುಂಬಾ ಜನ ಗಾಯಗಳಾಗಿನೇ ಸತ್ತೋಗಿದ್ದಾರೆ. ನಾನು ಸತ್ತೋಗ್ತೀನಿ ಅಂತಾನೆ ಅನ್ಕೊಂಡಿದ್ದು.
ಹೆಣ್ಮಕ್ಳು ನಂಬ್ಕೊಂಡು ಹೋಗೋದು ಏನ್ ಯಾರನ್ನ ಮೇಡಮ್?
ಗಂಡ.
ನನ್ನ ಗಂಡನೇ. ನನ್ನ ಗಂಡ ನನ್ನ ತಾಯಿ ಥರ ಪ್ರೀತಿಸ್ಬೇಕು, ನನ್ನ ಗಂಡ ನಮ್ಗೆ ಸ್ವಂತ ಆಗ್ಬೇಕು, ನನ್ನ ಗಂಡ ನನ್ಗೆ ಏನೇ ಬಂದ್ರು ಜೊತೆಲಿರ್ಬೇಕು ಅಂತ ನಾವು ಆಸೆ ಪಡ್ತೀವಿ. ಅದೇ ಗಂಡ ಮಧ್ಯದಲ್ಲಿ ಏನೋ ಒಂದು ಊನ ಆಯ್ತು ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ರೆ, ಆ ಪ್ರೀತಿನೇ ನಮ್ಮಿಂದ ಕಿತ್ಕೊಂಡು ಹೊರಟೋದ್ರೆ ಹೆಂಗಾಗುತ್ತೆ ಹೇಳಿ? ನಾವು ಸತ್ತೋದಂಗೆ ಮೇಡಮ್, ಸತ್ತೋದಂಗೆ.